ಒಬ್ಬ ಪತ್ರಕರ್ತ ಸುಳ್ಳು ಹಾಗೂ ದ್ವೇಷ ಹರಡೋನಾದಾಗ, ಗುಂಪು ಹಲ್ಲೆಗೆ ಪ್ರಚೋದನೆ ಮಾಡೋನಾದಾಗ, ಸರ್ಕಾರದ ಭಟ್ಟಂಗಿ ಆದಾಗ ಆತನ ಪತ್ರಿಕೋದ್ಯಮ ಪ್ರಜಾಪ್ರಭುತ್ವವನ್ನ ಕೊಲ್ಲುವ ಕೆಲಸ ಮಾಡುತ್ತೆ. ನೂರಾರು ನ್ಯೂಸ್ ಚಾನೆಲ್ಗಳು ಅದನ್ನೇ ಮಾಡಿದಾಗ ಅವರೆಲ್ಲರೂ ಸೇರಿ ಪ್ರಜಾಪ್ರಭುತ್ವವನ್ನ ಕೊಲ್ಲುವ ಅಸ್ತ್ರವಾಗ್ತಾರೆ. ಭಾರತದ ಬಹುತೇಕ ಮುಖ್ಯವಾಹಿನಿ ಮೀಡಿಯಾಗಳು ಪ್ರಜಾಪ್ರಭುತ್ವಕ್ಕೆ ಹಾಗೂ ಮಾನವೀಯತೆಗೆ ಕಳಂಕವಾಗಿವೆ. ಹೀಗೆ ನೇರವಾಗಿ, ನಿಷ್ಠುರವಾಗಿ, ಯಾವುದೇ ಮುಲಾಜಿಲ್ಲದೆ ಭಾರತದ ಮಡಿಲ ಮೀಡಿಯಾಗಳ ಮೇಲೆ ವಾಗ್ದಾಳಿ ನಡೆಸಿದವರು ದೇಶದ ಖ್ಯಾತ ಪತ್ರಕರ್ತ, ದೇಶದ ಸಾಕ್ಷಿ ಪ್ರಜ್ಞೆ ಅಂತಾನೆ ಜನಜನಿತವಾಗಿರುವ Ravish Kumar ಅವರು. ಮೊನ್ನೆ ಲಾಸ್ ಏಂಜಲೀಸ್ನಲ್ಲಿ ತನ್ನ ವೃತ್ತಿ ಜೀವನ ಕುರಿತ ವಿನಯ್ ಶುಕ್ಲಾ ಅವರ ಡಾಕ್ಯುಮೆಂಟರಿ ಚಿತ್ರ ವೈಲ್ we ವಾಚ್ಡ್ಗೆ Peabody award ಪಡೆದು ಮಾತನಾಡಿದ ಅವರು, ಭಾರತದ ಮುಖ್ಯವಾಹಿನಿ ಮಾಧ್ಯಮಗಳನ್ನ ಕ್ರಿಮಿನಲ್ಗಳು ಅಂತಾನೆ ಕರೆದಿದ್ದಾರೆ. ಭಾರತದ ಕ್ರಿಮಿನಲ್ ಮುಖ್ಯವಾಹಿನಿ ಮೀಡಿಯಾಗಳಿಂದಾಗಿ ಜನರು ತೀರಾ ಅಸಹಾಯಕರಾಗ್ಬಿಟ್ಟಿದ್ದಾರೆ. ಅವರಿಗೆ ಭರವಸೆನೂ ಇಲ್ಲ, ಸರ್ಕಾರವೂ ಇಲ್ಲವಾಗಿದೆ. ಹಾಗಾಗಿ ಅವರು ಭರವಸೆಯನ್ನ ಆರಿಸ್ಕೊಂಡು ನನ್ನ ಚಾನೆಲ್ಗೆ ಬಂದ್ರು, ನನ್ನನ್ನ ಸಂಪೂರ್ಣವಾಗಿ ಬೆಂಬಲಿಸಿ ಭರವಸೆ ಮೂಡಿಸಿದ್ರು. ನಾನವರಿಗೆ ಈಗ ಕೃತಜ್ಞತೆ ಸಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಪತ್ನಿ ನಯನ, ಪುತ್ರಿಯರಾದ ತನಿಮಾ ಹಾಗೂ ತನಿಷಾ ಅವರನ್ನೂ ನೆನೆದು ಧನ್ಯವಾದ ಸಲ್ಲಿಸಿದ್ರು. ತಮ್ಮ ಪುತ್ರಿಯರನ್ನ ಧೈರ್ಯಶಾಲಿಗಳು ಅಂತ ಅವರು ಬಣ್ಣಿಸಿದ್ರು. ಇದಕ್ಕೆ ಸಕಾರಣವೂ ಇದೆ. ಕಳೆದೊಂದು ದಶಕದಲ್ಲಿ Ravish Kumar ಅವರ ನಿರ್ಭೀತ, ನೇರ, ನಿಷ್ಠುರ ಪತ್ರಿಕೋದ್ಯಮಕ್ಕೆ ಅವರ ಪತ್ನಿ ಹಾಗೂ ಪುತ್ರಿಯರು ಬೆಲೆ ತೆತ್ತಿದ್ದಾರೆ. ಬಲಪಂಥೀಯರು, ಬಿಜೆಪಿ ಬೆಂಬಲಿಗರು, ಅವರ I T cell Ravish Kumar ಅವರನ್ನ ಗುರಿಯಾಗಿಸಿ ನಿರಂತರ ಆನ್ಲೈನ್ ದಾಳಿ ನಡೆಸಿದ್ದಾರೆ. ಅವರನ್ನ ಇನ್ನಿಲ್ಲದಂತೆ ಅವಹೇಳನ ಮಾಡಿದ್ದಾರೆ. ಅವರ ಪತ್ನಿ ಪುತ್ರಿಯರ ಬಗ್ಗೆ ತೀರಾ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ. ಅವರನ್ನ ಕೊಲ್ಲುವ, ರೇಪ್ ಮಾಡುವ ಬೆದರಿಕೆ ಹಾಕಿದ್ದಾರೆ. ಇದೆಲ್ಲವನ್ನ ರವೀಶ್ ಅವರ ಪತ್ನಿ ಹಾಗೂ ಪುತ್ರಿಯರು ಸಹಿಸಿಕೊಂಡು Ravish Kumar ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ರವೀಶ್ ಅವರಿಗೆ ಇದೆಲ್ಲ ಬಿಟ್ಬಿಡಿ, ನಮ್ಗ್ಯಾಕೆ ಊರಿನ ಉಸಾಬರಿ ಅಂತ ಯಾವತ್ತೂ ಹೇಳಿಲ್ಲ. ಅವರ ಸ್ವತಂತ್ರ ಪತ್ರಿಕೋದ್ಯಮವನ್ನ ಮುಂದುವರಿಸಿಕೊಂಡು ಹೋಗೋಕೆ ಆಸರೆಯಾಗಿದ್ದಾರೆ. ಈ ನಡುವೆ ರವೀಶ್ ಅವರಿದ್ದ ಎನ್ಡಿಟಿವಿ ಇಂಡಿಯಾದ ಟಿಆರ್ಪಿ ರೇಟಿಂಗ್ ಕೂಡ ಕುಸಿತಾನೆ ಹೋಯಿತು. ಉಳಿದೆಲ್ಲ ಪ್ರಮುಖ ಚಾನೆಲ್ಗಳು ಸರ್ಕಾರದ ಭಟ್ಟಂಗಿಗಳಾಗಿ ಸುಳ್ಳು, ದ್ವೇಷ ಹರಡ್ತಾ ಟಿಆರ್ಪಿ ಬಾಚಿಕೊಳ್ಳುವಾಗ ರವೀಶ್ ಹಾಗೂ ಎನ್ಡಿಟಿವಿ ಏಕಾಂಗಿಯಾಗ್ಬಿಟ್ರು. ಮತ್ತೊಂದ್ ಕಡೆ ಎನ್ಡಿಟಿವಿಗೆ ಆರ್ಥಿಕ ಮುಗ್ಗಟ್ಟು ಕಾಡತೊಡಗ್ತು. ಸಾಲದಕ್ಕೆ ಮೋದಿ ಸರ್ಕಾರ ಎನ್ಡಿಟಿವಿಗೆ ಒಂದೊಂದೇ ನೋಟಿಸ್ ಕಳಿಸಿ ವಿಚಾರಣೆಯ ನೆಪದಲ್ಲಿ ಕಿರುಕುಳ ನೀಡ್ತಾ ಇತ್ತು. ಆದ್ರೆ ಎನ್ಡಿಟಿವಿ ಮಾಲೀಕ ಪ್ರಣಯ್ ರಾಯ್ ಎಂದೂ ರವೀಶ್ಗೆ ತನ್ನ ನಿಲುವು ಹಾಗೂ ಕಾರ್ಯಕ್ರಮದ ಶೈಲಿ ಬದಲಾಯಿಸೋಕೆ ಹೇಳಲೇ ಇಲ್ಲ. ಎಲ್ಲಿಯವರೆಗೆ ಅಂದ್ರೆ ಪ್ರತಿದಿನ ರವೀಶ್ ಯಾವ ಕಾರ್ಯಕ್ರಮ ಮಾಡ್ತಾರೆ ಅಂತ ಅವರು ಪ್ರಣಯ್ ರಾಯ್ ಅವರಿಗೆ ಹೇಳುವ ಅಗತ್ಯವೇ ಇರ್ಲಿಲ್ಲ ಅಂತ ಸ್ವತಃ ರವೀಶ್ ಅವರೇ ಈ ಹಿಂದೆ ಹೇಳಿದ್ದಾರೆ. ಎನ್ಡಿಟಿವಿಯನ್ನ ಅದಾನಿ ಖರೀದಿ ಮಾಡಿದ ಮರುದಿನವೇ ರಾಜೀನಾಮೆ ಪ್ರಕಟಿಸಿದ Ravish Kumar ಯೂಟ್ಯೂಬ್ನಲ್ಲಿ ತಮ್ಮದೇ ಚಾನೆಲ್ ಪ್ರಾರಂಭ ಮಾಡಿದ್ರು. ಆಮೇಲೆ ನಡೆದಿದ್ದು ಇತಿಹಾಸ. ಕೇವಲ ಒಂದೂವರೆ ವರ್ಷದಲ್ಲಿ Ravish Kumar ಅವರ ಯೂಟ್ಯೂಬ್ ಚಾನೆಲ್ಗೆ ಒಂದು ಕೋಟಿಗೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬಂದ್ರು. ಇದೇ ಒಂದು ದಾಖಲೆ. ಇನ್ನು ರವೀಶ್ ಅವರ ಪ್ರತಿ ಕಾರ್ಯಕ್ರಮವನ್ನು ಲಕ್ಷಗಟ್ಟಲೆ ಜನ ನೋಡ್ತಾರೆ. ಕೆಲವು ಪ್ರತಿಷ್ಠಿತ ಸ್ಯಾಟಲೈಟ್ ಟಿವಿ ಚಾನೆಲ್ಗಳ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಇರೋದಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಹಾಗೂ ವ್ಯೂಸ್ ರವೀಶ್ ಅವರ ಚಾನೆಲ್ಗಿದೆ. ಲೋಕಸಭೆ ಚುನಾವಣೆಯಲ್ಲೂ ರವೀಶ್ ಹಾಗೂ ದೇಶದ ಇನ್ನೂ ಹಲವು ಸ್ವತಂತ್ರ ಪತ್ರಕರ್ತರು ಯೂಟ್ಯೂಬ್ ಮೂಲಕ ಮಾಡಿದ ಜನಜಾಗೃತಿಯ ಕೆಲಸ ಅದ್ಭುತ.
ರವೀಶ್ ಸಹಿತ ಜನಪರ ಜಾತ್ಯತೀತ ನಿಲುವಿನ ಪತ್ರಕರ್ತರಿಗೆ ಯೂಟ್ಯೂಬ್ನಲ್ಲಿ ಸಿಗ್ತಿರುವ ವೀಕ್ಷಣೆ ಹಾಗೂ ಪ್ರತಿಕ್ರಿಯೆ ನೋಡಿ ಬಲಪಂಥೀಯರು ದಂಗಾಗಿ ಹೋದ್ರು. ನಮ್ಗೆ ಯಾಕೆ ಇಷ್ಟೊಂದು ವ್ಯೂಸ್ ಬರ್ತಾ ಇಲ್ಲ ಅಂತ ಬಹಿರಂಗವಾಗಿಯೇ ಅಲವತ್ತುಕೊಂಡ್ರು. ಈಗ ರವೀಶ್ ಅವರ ಸ್ವತಂತ್ರ ಪತ್ರಿಕೋದ್ಯಮವನ್ನ ಇಡೀ ಜಗತ್ತು ಗುರುತಿಸಿ ಗೌರವಿಸ್ತಾ ಇದೆ. ಏಷ್ಯಾದ ನೋಬೆಲ್ ಅಂತಾನೆ ಹೇಳಲಾಗುವ ರೋಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಕೂಡ ರವೀಶ್ ಅವರಿಗೆ ಸಂದಿದೆ. ಭಟ್ಟಂಗಿ ಹಾಗೂ ದ್ವೇಷ ಭಕ್ತ ಆಂಕರ್ಗಳು ಇಲ್ಲಿ ಆಳೋರ ಬೂಟು ನೆಕ್ತ ಪತ್ರಿಕೋದ್ಯಮವನ್ನು ಅದರ ಘನತೆಯನ್ನು ಮಣ್ಣುಪಾಲು ಮಾಡಿರುವಾಗ Ravish Kumar ಜಾಗತಿಕ ವೇದಿಕೆಗಳಲ್ಲಿ ಭಾರತದ ಕೀರ್ತಿ ಪತಾಕೆ ಹಾರಿಸ್ತಿದ್ದಾರೆ. ರವೀಶ್ ಕುರಿತ ತನ್ನ ಡಾಕ್ಯುಮೆಂಟರಿಗೆ ಪ್ರಶಸ್ತಿ ಸ್ವೀಕಾರ ಮಾಡುವಾಗ ಅದರ ನಿರ್ದೇಶಕ ವಿನಯ್ ಶುಕ್ಲಾ ಅವರು ಹೇಳಿರುವ ಮಾತುಗಳು ಬಹಳ ಮುಖ್ಯವಾಗಿದೆ. ನಾನಿಲ್ಲಿ ನಿಂತು ಖುಷಿಯಿಂದ ಒಂದು ಜೋಕ್ ಹೇಳಬೇಕು ಅಂತಿದ್ದೆ, ಆದ್ರೆ ಭಾರತದ ಮೀಡಿಯಾಗಳ ಅವಸ್ಥೆ ನೋಡಿದ್ರೆ ಜೋಕ್ ಹೇಳೋ ಮನ್ಸಾಗ್ತಿಲ್ಲ. ಇವತ್ತು ಭಾರತದ ಮೀಡಿಯಾಗಳು ದ್ವೇಷದ ಫ್ಯಾಕ್ಟರಿಗಳಾಗಿವೆ. ಅವು ಜನಸಾಮಾನ್ಯರನ್ನ ಹಿಂಸೆ ಎಸಗಲು ಗುಂಪುಗಳಾಗಲು ಪ್ರಚೋದಿಸ್ತಿದೆ. ಭಿನ್ನಾಭಿಪ್ರಾಯ ಇರೋರ ಮೇಲೆರಗೋಕೆ ಹೇಳ್ತಿವೆ. ನೀವು ಅಂಥದ್ದೇ ಒಬ್ಬ ಆಂಕರ್ ಆಗಿದ್ದು ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ನೆನಪಿಡಿ, ನಾವೆಲ್ಲ ನಿಮ್ಮನ್ನ ನೋಡ್ತಿದ್ದೇವೆ. ನೀವು ನಮ್ಮ ಸಾಮಾಜಿಕ ಸಂಬಂಧಗಳನ್ನ, ನಮ್ಮ ನಾಗರಿಕ ಸಂಸ್ಥೆಗಳನ್ನ, ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನ ಅಧಪತನದತ್ತ ಕೊಂಡೊಯ್ತಿರೋದನ್ನ ನಾವು ನೋಡ್ತಿದ್ದೀವಿ. ನಮಗೆ ನಿಮ್ಮಲ್ಲಿರುವಷ್ಟು ಶಕ್ತಿ ಪ್ರಭಾವ ಇರ್ಲಿಕ್ಕಿಲ್ಲ, ಆದ್ರೆ ನಾವು ನೋಡ್ತಿದ್ದೀವಿ. ನೋಡಿ, ಅದನ್ನ ಅಹಿಂಸಾತ್ಮಕವಾಗಿ ಒಪ್ಪದೇ ಇರೋದು ಪ್ರತಿಭಟನೆಯ ಆರಂಭ ಆಗಿದೆ. ಬಹಳ ಹಿಂದೆ ಗಾಂಧೀಜಿ ಸಮುದ್ರ ದಂಡೆಗೆ ಹೋಗಿ ಒಂದ್ ಹಿಡಿ ಉಪ್ಪು ಎತ್ತಿ ಹಿಡಿದು ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನ ಸೋಲಿಸಿದ್ರು. ಈ ಚಿತ್ರ ಇಂಥದ್ದೇ ಪ್ರತಿಯೊಂದು ಹಾಡು, ಪ್ರತಿಯೊಂದು ಮೀಮ್ ಕೂಡ ಅಂಥದ್ದೊಂದು ಹಿಡಿ ಉಪ್ಪು ಆಗಲಿದೆ ಅನ್ನೋ ಭರವಸೆ ನನಗಿದೆ. ರವೀಶ್ ಅವರ ಸ್ಟೋರಿ ಇಂತಹ ಅಸಂಖ್ಯ ಸ್ಟೋರಿಗಳಲ್ಲಿ ಒಂದು ಮಾತ್ರ. Ravish Kumar ತಮ್ಮ ಮಾತು ಮುಗಿಸುವ ಮುನ್ನ ಹೇಳಿದ ಇನ್ನೊಂದು ಬಹುಮುಖ್ಯ ಮಾತು, ನಿಮಗೆ ಅವಕಾಶ ಸಿಕ್ಕಿದಾಗಲೆಲ್ಲ ನಿಜವಾದ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ, ಆಗ ನಿಮಗೆ ಒಳ್ಳೆಯ ಪ್ರಜಾಪ್ರಭುತ್ವ ಸಿಗತ್ತೆ. ಇಂಥದ್ದೇ ಸ್ವತಂತ್ರ, ನಿರ್ಭೀತ, ನೇರ, ನಿಷ್ಠುರ ಕನ್ನಡ ಮಾಧ್ಯಮ VarthaBharati. Ravish Kumar ಅವರು VarthaBharati ಬಗ್ಗೆ ಹಲವಾರು ಬಾರಿ ಬಹಳ ಮೆಚ್ಚುಗೆ ಮಾತುಗಳನ್ನಾಡಿದ್ದಾರೆ.
कन्नड़ा अखबार Vartha Bharati अपने बीस साल पूरे कर रहा है। ये एक प्रतिष्ठित अखबार है और सबसे ज़रूरी बात यह है कि इस अखबार ने सांप्रदायिकता के आगे घुटने नहीं टेके हैं और सांप्रदायिक लोगों की पहचान अपने पाठकों के बीच ठीक से कराई है। मैं इस अखबार को अपनी शुभकामनाएं देता हूं।
ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗೆ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ ವಾರ್ತಾಭಾರತಿಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.